ಈಗ ಧರ್ಮಸ್ಥಳ ಆರಕ್ಷಕ ಠಾಣೆಗೆ ನಾರಾಯಣ ಸಾಪಲ್ಯ ಮತ್ತು ಸಂತೋಷ್ ರಾವ್ ಅವ್ರ ಮನೆಯವರಿಂದ ದೂರು ಕೊಡಿಸಿರಲ್ಲ, ಅದ್ರ ಮುಂದುವರೆದ ಭಾಗ ಏನಾಗಿದೆ?
ಇದು ಪ್ರೋಸೆಸ್ ಆಗಿದೆ. ಈಗ ನಾವು ಏನು ಮಾಡಿದ್ದೇವೆ, ಇದು ಸ್ಟ್ರಾಟಜಿಕ್ಕಾಗಿ ದೂರನ್ನು ಕೊಡಿಸಿರುವಂಥದ್ದು ಕಾರಣ ಇಷ್ಟೇ, ಅಲ್ಲಿ ನಾವು ಪ್ರೈವೇಟ್ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಲಿಕ್ಕೆ ಕೋರ್ಟ್ನಲ್ಲಿ ನಾವೀಗ SP ಅವ್ರ ಗಮನಕ್ಕೆ ತಂದಿದ್ದೇವೆ, ಲೋಕಲ್ ಪೊಲೀಸ್ ಸ್ಟೇಷನ್ ಗಮನಕ್ಕೆ ತಂದಿದ್ದೇವೆ. ಸೌಜನ್ಯಳ ವಿಚಾರವಾಗಿ ಪೂರಕವಾದಂತಹ ಪ್ರಕರಣ ನಮ್ಮ ನಾರಾಯಣ ಸಾಫಲ್ಯನ ಪ್ರಕರಣ. ಸೊ ಅದನ್ನು ಸಿ ರಿಪೋರ್ಟ್ ಹಾಕಿ ಮುಚ್ಚಲಿಕ್ಕೆ ನೋಡ್ತಾ ಇದ್ದಾರಲ್ಲ, ಅಥವಾ ಅದನ್ನು ಹಾಗೇನೆ ಡೆಡ್ ಬಾಡಿ ಥರ ಮಲಗಿಸ್ಬಿಟ್ಟಿದ್ದಾರಲ್ಲ, ಅದನ್ನು ಎದ್ದೇಳಿಸ್ಲಿಕ್ಕೋಸ್ಕರ ಈ ಪ್ರಯತ್ನ ಮಾಡ್ತಾಯಿದ್ದೀವಿ. ಅದು ಖಂಡಿತ ಕೈ ಹಿಡಿತದೆ ಅಂತ ಹೇಳುವಂತಹ ನಂಬಿಕೆ ನಮ್ಮದಿದೆ. NCR sorry PCR ಮಾಡ್ತಾಯಿದ್ದೀವಿ.
ನೀವು ಕಾನೂನಿನ ಹೋರಾಟವನ್ನು ಮಾಡ್ತಾ ಇರುವ ಸಂದರ್ಭದಲ್ಲೇ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಆ ಸ್ಥಳಕ್ಕೆ ಹೋಗಿ ಆ ಸ್ಥಳದ ಮುಖ್ಯಾಧಿಕಾರಿಯನ್ನು ಭೇಟಿ ಮಾಡಿ ಬರ್ತಾರೆ. ಅದು ಯಾರ್ದೋ ಒಂದು ರೀತಿ ಪ್ರಭಾವ ಬೀರ್ತಿದೆ ಅಂತ ಅನಿಸಲ್ವಾ?
ಅದೊಂದು ಹೇಸಿಗೆಯ ಒಂದು ಪ್ರಾಸನ, ಯಾರೂ ಕೂಡ ಒಪ್ಪಲಾರದು. ನೋಡಿ, ಸುಮಾರು 11-12 ವರ್ಷಗಳಿಂದ ಅಹರ್ನಿಶಿ ಒಂದು ಹೋರಾಟ ನಡೀತಾ ಇರುವಂತಹ ಒಂದು ಸ್ಥಳ ಅದು. ಅಲ್ಲಿರುವಂತಹ ಎಲ್ಲ ಜನಸಾಮಾನ್ಯರು ಒಟ್ಟು ಸೇರಿಕೊಂಡು ಸ್ಟ್ರೈಕ್ ಮಾಡ್ತಾ ಇದ್ದಾರೆ, ಮನವಿ ಮಾಡ್ತಾ ಇದ್ದಾರೆ. ಆ ತಾಯಿಯಂತೂ ಸೆರಗೊಡ್ಡಿ ನ್ಯಾಯ ಕೊಡಿ ಅಂತ ಭಿಕ್ಷೆ ಕೇಳ್ತಾ ಇರುವಂಥದ್ದು. ನಮ್ಮ ಮಹೇಶ್ ಶೆಟ್ಟರು ಅಥವಾ ಅವ್ರ ಜೊತೆಲಿರುವಂಥ ಅಷ್ಟೂ ಜನ ಎಲ್ಲರೂ ನಾಯಕತ್ವವನ್ನು ಒಪ್ಕೊಂಡು ಎಲ್ಲ ಮಾರ್ಗಗಳಲ್ಲಿ, ಅದು ಧಾರ್ಮಿಕ ಮಾರ್ಗದಲ್ಲಾಗ್ಬೋದು ಅಥವಾ ಸಂವಿಧಾನಾತ್ಮಕವಾಗಿ ಎಲ್ಲರೂ ಕೂಡ ಅವರವ್ರದೇ ರೀತಿಯಲ್ಲಿ ಒಂದು ಹೋರಾಟಗಳನ್ನ ಮಾಡಿ ಕರ್ನಾಟಕದಲ್ಲಿ ಸೌಜನ್ಯ ಹೋರಾಟ ಏನಿದೆ ಅದೊಂದು ಪ್ರಮುಖವಾದ ಹೋರಾಟ ಆಗಿದೆ. ಅದು ಒಬ್ಬ ಜನಪ್ರತಿನಿಧಿ ಮಾಡಬೇಕಾದಂತಹ ಕೆಲಸ ಏನು, ಅವರಿಗೆ ಮೊದಲು ಒಂದು ಸೌಜನ್ಯಕ್ಕೋಸ್ಕರ ಆದರೂ ಅಲ್ಲಿಗೆ ಹೋಗಿ ಅವರ ಅಹವಾಲುಗಳನ್ನು ತಗೊಂಡು ಅವರಿಗೆ ಒಂದು ಸಾಂತ್ವನವನ್ನು ಹೇಳುವಂಥ ಕೆಲಸವನ್ನು ಮಾಡಬೇಕು. ನಾನು ಇದನ್ನು ನಿರೀಕ್ಷೆ ಮಾಡಿದ್ದು ನಮ್ಮ ನಾಯಕರು, ನಾವು ಗೌರವಿಸುವಂತಹ ನಾಯಕರುಗಳು ನಿರೀಕ್ಷೆ ಮಾಡಿದ್ದು ಹೋಗ್ತಾರೆ. ಯಾಕಂದರೆ ಅವರು ಮುತ್ಸದ್ದಿಗಳಾಗಿದ್ದಾರೆ, ಹಿರಿಯರಿದ್ದಾರೆ, ಬಹಳಷ್ಟು ರಾಜಕಾರಣದಲ್ಲಿ ನೀರು ಕುಡಿದಿದ್ದಾರೆ. ಅವ್ರಿಗಿದೆಲ್ಲ ಅರ್ಥ ಮಾಡಿಸುವಂಥದ್ದು ಏನೇನೂ ಇಲ್ಲ, ಅರ್ಥ ಆಗ್ತಾ ಇರುತ್ತೆ ಅವ್ರಿಗೆ. ಈ ವಿಚಾರಗಳು ಪ್ರತಿ ಕ್ಷಣ ತಿಳಿಬೇಕು, ತಿಳಿಲೇಬೇಕು, ತಿಳಿಸೋರು ಇರ್ತಾರೆ. ಇದ್ರ ಮಧ್ಯದಲ್ಲಿ ಈಗ ಆರೋಪ ಹೊತ್ಕೊಂಡಂತಹ ಜನ, ಅವ್ರ ಬಗ್ಗೆನೂ ನಾನು ಮಾತಾಡ್ತೀನಿ. ಇನ್ನು ಫ್ಯಾಕ್ಟ್, ಭಾಳಷ್ಟು ಮೊಕದ್ದಮೆಗಳನ್ನು ಅವರು ಎದುರಿಸ್ತಾ ಇದ್ದಾರೆ.
ಸರ್ಕಾರಿ ಭೂಮಿ ಆಗ್ಬೋದು, ದಲಿತರ ಭೂಮಿ ಆಗ್ಬೋದು, ಅಥವಾ ಮತ್ತೊಂದು ಮರದೊಂದು ಕಾನೂನುಗಳ ಉಲ್ಲಂಘನೆಗಳಾಗಿರುವಂಥದ್ದು, ಹಣಕಾಸಿಗೆ ಸಂಬಂಧಪಟ್ಟಂಥದ್ದು ಎಲ್ಲ ಯಾಕೆ ನಾರಾಯಣ ಸಾಫಲ್ಯನ ಮತ್ತು ಆತನ ಸಹೋದರಿಯ ಕೊಲೆಯಲ್ಲಿ ಇವು ಪಾತ್ರ ಇದೆ ಅಂತ ಹೇಳುವಂಥದ್ರ ಬಗ್ಗೆ ಲಿಖಿತವಾಗಿ ನಾರಾಯಣ ಸಾಫಲ್ಯನ ಹೆಂಡತಿ ಒಂದು ದೂರನ್ನು ಕೊಟ್ಟಿದ್ದು ಇದೆಯಲ್ವಾ? ಇದು it's a heinous crime. ಇದನ್ನೆಲ್ಲ ಫೇಸ್ ಮಾಡ್ತಾ ಇರುವಂತಹ ಕುಟುಂಬದ ಮುಂದೆ ನಮ್ಮ ಜನನಾಯಕರು ಹೋಗೋದೊಂದು, ಮಾಡೋದೊಂದು, ಅವ್ರಿಗೆ ನಾನು ಅದೆಲ್ಲವೂ ಕೂಡ ಎಲ್ಲರೂ ನೋಡಿದ್ದಾರೆ. ನಮಗಂತೂ ನೋವಾಗಿದೆ, ನೋವಾಗತ್ತೆ. ನಾನು ಅವ್ರಿಗೆ ಆ ಸ್ಥಳಕ್ಕೆ ಹೋಗಬಾರ್ದು ಅಂತ ಯಾವತ್ತೂ ನಿರೀಕ್ಷೆ ಮಾಡಲ್ಲ. ಒಬ್ಬ ರಾಜಕಾರಣಿಯಾಗಿ, ರಾಜಕೀಯ ಮುತ್ಸದ್ದಿಯಾಗಿ ಅವ್ರದ್ದೇ ಲೆಕ್ಕಾಚಾರಗಳಿರ್ತವೆ, ಅವ್ರು ಹೋಗಬೇಕಾಗತ್ತೆ. ಆದರೆ ಅವರು ಮುಖ್ಯಮಂತ್ರಿಯಾಗಿ ಹೋಗಬೇಕು. ನಮ್ಮ ನಾಯಕರು ಕೂಡ, ನಮ್ಮ ನಾಯಕರು ಅಂದರೆ ಸಮಾಜವಾದಿ ಅಂತ ಗುರುತಿಸ್ಕೊಂಡಂಥವ್ರು ಹೋಗಬೇಕು. ಅದೇ ರೀತಿಯಾಗಿ ನಾನು ನೋಡಲಿಕ್ಕೆ ಇಷ್ಟಪಡ್ತೇನೆ ಅವ್ರನ್ನ. ಎಲ್ಲ ರೀತಿಯ ಗೌರವ ನನಗೆ ಅವ್ರ ಮೇಲೆ ಇರುವಂಥದ್ದು. ಇದುವರೆಗೂ ಕೂಡ ಅವರನ್ನು ನಾವು ಗುರುಗಳ ರೀತಿಯಲ್ಲಿ ನೋಡ್ತೇವೆ. ಪಾಠ ಮಾಡಿದಂಥವರು, ಅವರ ಮಾತುಗಳನ್ನ ನಾವು ಕೇಳ್ತೇವೆ. ಸಮಾಜವಾದದ ಬಗ್ಗೆ, ಜಾತ್ಯತೀತ ನಿಲುವುಗಳ ಬಗ್ಗೆ, ಧರ್ಮಾತೀತವಾಗಿ ಯೋಚನೆ ಮಾಡುವಂತಹ ರೀತಿ ನೀತಿಗಳ ಬಗ್ಗೆ ನಾವು ಪಾಠ ಕೇಳಿಸ್ಕೊಂಡಿದ್ದೀವಿ. ನಾವು ಅವ್ರಿಗೊಂದು ಜಾಗ ಇದೆ, ನನ್ನ ಎದೆಯಲ್ಲಿ ನನಗೊಂದು ಜಾಗ ಇದೆ. ಹಾಗಾಗಿ ಈ ಆಕ್ರೋಶ ಸಾತ್ವಿಕವಾದಂಥ ಆಕ್ರೋಶ, ನಮ್ಮ ನಾಯಕ ಹೀಗಿರಬೇಕು ಅಂತ ಹೇಳೋದ್ರಲ್ಲಿ ಏನೂ ತಪ್ಪಿಲ್ಲ. ಅವರು ಅವ್ರದ್ದು ಮಾಮೂಲಿ ಬಟ್ಟೆ ಅಲ್ಲಿ ಹೋಗಿದ್ದಿದ್ರೆ ನನಗೇನೂ ಅನಿಸ್ತಿರ್ಲಿಲ್ಲ. ಅಥವಾ ಸೌಜನ್ಯಳ ಪರವಾಗಿ ಹೋರಾಟ ಮಾಡುವವ್ರನ್ನ ಹೋಗಿ ಕಂಡು, ಅಥವಾ ನೊಂದಂಥ ಸೌಜನ್ಯಳ ಕುಟುಂಬವನ್ನು ಕಂಡು ಅವ್ರಿಗೊಂದು ಮಾತು ಹೇಳಿ ನಂತರದಲ್ಲಿ ಅಲ್ಲಿಗೆ ಹೋಗಿದ್ದರೆ ನಮಗೇನೂ ಅನ್ನಿಸ್ತಿರ್ಲಿಲ್ಲ. ಆದರೆ ಇಲ್ಲಿವರೆಗೂ ಕೂಡ ಒಂದು ಒಮ್ಮೆಯೂ ಆ ಕಡೆ ಬರಲಿಲ್ಲ ಅಂದರೆ ಅದು what does it mean and what you are trying to communicate? ನೀವು ಏನನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀರಾ ಸರ್? ಅಥವಾ ಅವ್ರು ಏನಂತ ತಿಳ್ಕೊಂಡಿರ್ಬೋದು, ಯೋಚನೆ ಮಾಡ್ತೀರಾ? ಅಥವಾ ಈ ನೊಂದ ಮನಸ್ಸುಗಳು ಎಷ್ಟು ನೋವು ಮಾಡ್ಕೊಂಡಿರ್ತಾರೆ. ನನಗೆ ನಿಜಕ್ಕೂ ಕೂಡ ಮಹೇಶ್ ಶೆಟ್ಟಿ ತಿಮರೋಡಿಯವರು ಮಾತಾಡಿದಾಗ ನಂಗೆ ನೋವಾಗಿದೆ. ನಾನು ಅವ್ರ ಜೊತೆ ನಿಂತ್ಕೊಳ್ತೀನಿ, ಅವರ ನೋವಲ್ಲಿ ನಾನಿರ್ತೀನಿ, ಜೊತೆ ಇರ್ತೇನೆ. ಭಿನ್ನಾಭಿಪ್ರಾಯ ಇದ್ದ ತಕ್ಷಣ ನಾನು ಜೊತೇಲಿಲ್ಲ ಅಂತ ಅಂದ್ಕೊಳ್ಬಾರ್ದು. ನಾನು ಅವರ ಒಬ್ಬ ಸಹೋದರನ ರೀತಿಯಲ್ಲಿ ನಿಂತ್ಕೊಳ್ತೀನಿ.
ಅಂದರೆ ಮಹೇಶ್ ಶೆಟ್ಟಿ ಅದೇ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಏನು ಹೇಳಿದ್ದಾರೆ?
ಅವರ ಸ್ಟೈಲೇ ಆ ರೀತಿ.
ಯಾರಾದರೂ ಅನ್ನುವಂಥದ್ದಲ್ವ. ನಾವು ಸ್ವಲ್ಪ ಪಾಲಿಶ್ಡ್ ಆಗಿ ಸಂವಿಧಾನಾತ್ಮಕವಾಗಿ ಏನೋ ಅಂತ ಇದ್ದೀನಿ, ಆದರೆ ಪ್ರತಿಯೊಬ್ಬರು ಅದೇ ರೀತಿ ಮಾತಾಡ್ತಾರೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅವರು ಹಿಡಿ ಶಾಪ ಹಾಕ್ತಾರೆ, ಹಿಡಿ ಶಾಪ ಹಾಕ್ತಾರೆ. ಹಾಕ್ಬಾರ್ದು. ಯಾಕೆ ಯಾಕೆ ಹಾಕ್ಬಾರ್ದು? ಹೊಟ್ಟೆ ನೋವದು, ಎದೆಯ ನೋವದು. ನಿಜವಾಗಿ ತೊಡಗಿಸಿಕೊಂಡಿರುವಂಥ ಒಬ್ಬ ವ್ಯಕ್ತಿ ಅಭಿವ್ಯಕ್ತಿ ಮಾಡೋದೇ ರೀತಿಯೇ ಆ ರೀತಿ. ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ನೋವಾಗಿದ್ದಕ್ಕೆ ನಾನು ನಿಜಕ್ಕೂ ಸ್ಪಂದಿಸ್ತಾ ಇದ್ದೇನೆ, ಇಲ್ಲಿಂದ ಮಿಡಿತೇನೆ. ನಂಗೆ ಬೇಸರ ಇದೆ. ಬೇರೆ ಯಾವುದೇ ಈ ನೋಟ ಅದು ಇದು ಅಂತ ವಿಚಾರದಲ್ಲಿ ಒಂದು ಸಣ್ಣ ಸಣ್ಣ ಮಾತಿರ್ಬೋದು, ಅಥವಾ ಒಂದು ಸಣ್ಣ ಮಾತಿನ ಇರಿತಗಳಿರ್ಬೋದು. ಹಂಗಾಗಿ ಸ್ನೇಹ ಹಾಳಾಗುತ್ತಾ ಅಥವಾ ಅವರ ಬಗ್ಗೆ ಇರುವಂಥ ಗೌರವ ಹಾಳಾಗುತ್ತಾ? ಸಾಧ್ಯ ಇಲ್ಲ, ಸಾಧ್ಯವೇ ಇಲ್ಲ. ನನಗೆ ಆವಾಗ ಅವ್ರ ಜೊತೆಯಲ್ಲಿ ನಾನು ಭಾವನಾತ್ಮಕವಾಗಿ, ನೈತಿಕವಾಗಿ ಅವರ ಜೊತೆಯಲ್ಲಿರ್ತೇನೆ. ಶೆಟ್ಟರಿಗೆ ನಾನು ಹೇಳ್ತಿರುವಂಥ, ನಿಮ್ಮ ಜೊತೆಯಲ್ಲಿ ನಾವಿದ್ದೇವೆ, ಯಾವತ್ತೂ ಇರ್ತೇವೆ. ಅವತ್ತು ಕೊಟ್ಟಂಥ ಪ್ರಮಾಣ ಇದು, ಮಾತಿದು, ಇವತ್ತಿಗೂ ಹೇಳ್ತಾ ಇದ್ದೇನೆ. ಯಾವತ್ತಿಗೂ ಕೂಡ ನಿಮ್ಮ ಜೊತೆಯಲ್ಲಿ ಸೈದ್ಧಾಂತಿಕವಾದ ನಿಲುವುಗಳನ್ನು ಬದಿಗಿಟ್ಟು ಇರ್ತೇನೆ. ಅದೇನಾದರೂ ಆಗಲಿ, ಸೌಜನ್ಯಳಿಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಒಡನಾಡಿ ನಿಮ್ಮ ಜೊತೆಯಲ್ಲಿ ಯಾವತ್ತೂ ಕೂಡ ನಮ್ಮ ಸ್ನೇಹಿತರು ಯಾವತ್ತೂ ಇರ್ತಾರೆ. ಕೆಲವೊಂದು ಬದಲಾವಣೆಗಳನ್ನ ನಾವು ಮಾಡಿಕೊಳ್ಳೇಬೇಕಾಗುತ್ತೆ. ಕಾನೂನಾತ್ಮಕವಾದಂಥ ವಿಚಾರಗಳನ್ನು ಕಾನೂನಾತ್ಮಕವಾಗಿ ಅದೇ ರೀತಿ ನೀತಿಗಳಲ್ಲಿ ನಾವು ಮಾಡ್ತಾ ಹೋಗೋಣ ಅಂತ ಹೇಳುವಂಥದ್ದನ್ನು ಹೇಳ್ತೇನೆ. ಆದರೆ ಈ ಸಂದರ್ಭದಲ್ಲಿ ನಮ್ಮ ನಾಯಕರುಗಳು ದಕ್ಷಿಣ ಕನ್ನಡದಲ್ಲಿ ನಡೆದುಕೊಂಡಂತಹ ರೀತಿ ಸರ್ವತಾ ಸಾಧುವಾದಂಥದ್ದಲ್ಲ. ಜನ ಕೆಲವರು ಮೆಚ್ಚಬಹುದು, ಆದರೆ ನಮ್ಮಂಥವ್ರಿಗೆ ತಾರ್ಕಿಕವಾಗಿ, ವೈಜ್ಞಾನಿಕವಾಗಿ, ನೈತಿಕವಾಗಿ ಯೋಚನೆ ಮಾಡುವ ಶಕ್ತಿ ಇರುವಂಥವರು ಅದನ್ನು ಖಂಡಿತವಾಗಲೂ ಛೇ ಅನಿಸುತ್ತೆ, ಅಯ್ಯೋ ಅನಿಸುತ್ತೆ, ಯಾಕೆ ಹಿಂಗಾದರು ಅಂತ ಅನಿಸುತ್ತೆ. ಅದೇ ಸಂದರ್ಭದಲ್ಲಿ ಎಷ್ಟು ನೋವು ಆ ಸೌಜನ್ಯಗಳನ್ನು ಹೆತ್ತವರಿಗಾಗಿರಬಾರ್ದು, ಅಥವಾ ಅವರು ಹೋರಾಟ ಮಾಡ್ತಿರುವಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಅಂಥವ್ರಿಗೆ ಎಷ್ಟೊಂದು ಭ್ರಮ ನಿರಸನಗಳು ಆಗ್ತಾ ಇರ್ತವೆ. ಒಂದು ನೈತಿಕವಾಗಿ ಹೋಗ್ತಿರುವಂಥ ಹೋರಾಟ, ಅದಕ್ಕೆ ನೀವು ಜೊತೆಯಲ್ಲಿರಬೇಕಾಗಿತ್ತಲ್ವ? ಅವ್ರನ್ನ ಹೋಗಿ ಸಾಂತ್ವನ ಮಾಡಿ ಸಂತೈಸಬೇಕಾಗಿತ್ತಲ್ವ? ಇದು ಕಾಮನ್ ಆಗಿ ಯಾರಿಗಾದರೂ ಅನಿಸುವಂಥದ್ದಲ್ವ? ಸಹಜ ಅಲ್ವ? ಮಿಡಿಬೇಕಾದಂಥದ್ದು, ಒಂದು ಅನುಭೂತಿಯನ್ನು, ಒಂದು ಸಹಸ್ಪಂದನೆಯನ್ನು ತೋರಿಸುವಂಥದ್ದು ಮಾಡಬೇಕಲ್ವ? ಇದನ್ನು ನಾನು ಒಬ್ಬ ಕಿರಿಯವನಾಗಿ ನಿವೇದನೆ ಮಾಡ್ಕೊಳ್ತಾ ಇದ್ದೇನೆ. ಇದರ ಅರ್ಥ ತಮ್ಮ ಮೇಲೆ ಗೌರವ ಇಲ್ಲ ಅಂತ ನೀವು ಅಂದ್ಕೋಬಾರ್ದು. ನಿಮ್ಮ ಮೇಲಿರುವ ಅದಮ್ಯ ನಂಬಿಕೆ, ಭರವಸೆಗಳಿಂದಾಗಿ ಈ ಮಾತನ್ನು ಹೇಳ್ತಾ ಇದ್ದೇನೆ. ಒಬ್ಬ ಸ್ಟ್ರಾಂಗ್ ಕೇಡರಾಗಿ ಹೇಳ್ತಾ ಇದ್ದೇನೆ.
ಸಮಾಜದಲ್ಲಿ ಕೆಲಸ ಮಾಡ್ತಿರುವಂಥ ಒಬ್ಬ ಸ್ಟ್ರಾಂಗ್ ಹೇಡರಾಗಿ ನಾನು ಹೇಳ್ತಾ ಇರುವಂಥದ್ದು. ಯಾವುದೇ ಪೂರ್ವಾಗ್ರಹಗಳಿಲ್ಲ, ಯಾವುದೇ ರೀತಿಯಾದಂತಹ ಪ್ರಿಜ್ಯುಡಿಸಸ್ ನನ್ನ ಹತ್ರ ಇಲ್ಲ. ಇರೋದನ್ನ ಇರೋದನ್ನ ಹೇಳ್ತಾ ಇದ್ದೇನೆ. ದಯಮಾಡಿ ಈಗಲೂ ಕೂಡ ತಾವು ಮನಸ್ಸು ಮಾಡಿದ್ರೆ ಈ ಒಂದು ಹೋರಾಟವನ್ನು ನ್ಯಾಯಬದ್ಧವಾಗಿ ನಡೆಯಲಿ. ಅವರ ಜೊತೆಯಲ್ಲಿ ಹೋಗಿ ಅವರ ಜೊತೆಯಲ್ಲಿ ಗುರುತಿಸ್ಕೊಳ್ಳುವಂಥದ್ದು, ನಿಮ್ಮ ಜೊತೆ ನಾವು ಇರ್ತೇವೆ ಅನ್ನುವಂಥದ್ದನ್ನು ಮಾಡಿ ಮತ್ತೊಮ್ಮೆ ಹೋಗಿ ಅವರಲ್ಲಿ ಆ ತಾಯಿಯಲ್ಲಿ ಮಡುಗಟ್ಟಿರುವಂಥ ದುಃಖದ ಒಂದು ಅನುಸಂಧಾನಕ್ಕೆ ಕುಳಿತುಕೊಳ್ಳಿ ಅನ್ನುವಂಥ ವಿಚಾರವನ್ನು ನಾನು ಹೇಳ್ತೇನೆ ಸರ್.